ನಾಳೆ ಶಿವರಾತ್ರಿ ಇರೋದ್ರಿಂದ ನೋಡಿ ನಮ್ಮ ಹಾಸನಲ್ಲಿ ಎಷ್ಟು ರಶ್ ಇದೆ ಮಹಾವೀರ ವೃತ್ತದ ಹತ್ರ. And wish you happy Valentine's Day guys ಎಲ್ಲರಿಗೂ. ನನ್ನ ಅರ್ಜುನಗೂ ಕೂಡ. ಅರ್ಜುನ ಕರೆಕ್ಟ್ ಆಗಿ ಎರಡು ವರ್ಷ ವ್ಯಾಲೆಂಟೈನ್ ಡೇಗೆ. ವ್ಯಾಲೆಂಟೈನ್ ಡೇ ದಿವಸನೇ ತಗೊಂಡಿದ್ದು ಅರ್ಜುನನ. ಇವತ್ ಬನ್ನಿ ಪೂಜೆ ಮಾಡಿಸ್ಕೊ ಬರಕ್ ಹೋಗ್ತಾ ಇದೀನಿ ಅರ್ಜುನನು. ಒಂದ್ ಪೂಜೆ ಮಾಡಿಸ್ಕೊ ಬರೋಣ, ಹೂವು ಎಲ್ಲ ತಗೊಳ್ಳೋಣ. ಹೇಳಿ ಕಿತ್ಕೊಡಿ ಇದು ಎಲ್ಲಿ ತೋರ್ಸಿ ತೋರ್ಸಿ, ಕಲರ್ ಆಗಿರುತ್ತೆ ನಂದು. ಹ್ಮ್ ಕೊಡಿ ಇರ್ಲಿ. ಹ್ಮ್ ಬನ್ನಿ ಪೂಜಾ ಸಾಮಾನೆಲ್ಲ ತಗೊಂಡಾಯ್ತು. ಮನೆಗೂ ನಾಳೆ ಶಿವರಾತ್ರಿ ಎಲ್ಲ ಪೂಜಾ ಸಾಮಾನ್ ತಗೊಂಡಾಯ್ತು. ನೆಕ್ಸ್ಟ್ ಗಾಡಿ ಫಸ್ಟ್ ವಾಶ್ ಮಾಡಿಸಿ ಎಂ ಜಿ ರೋಡ್ ಗಣಪತಿ ದೇವಸ್ಥಾನ ಹತ್ರ ವಾಶ್ ಮಾಡ್ಸೋದಲ್ವಾ? ಇದು ಕಿಯಾದ ಸಣ್ಣಕ್ಕಿದೆ ಗಾಡಿ ಅದು. ನಾನು ಟಾಟಾ ಸಿ ಆರ್ ಅನ್ಕೊಬಿಟ್ಟೆ, ಅದ್ ನೋಡ್ಬಿಟ್ಟು ಸಡನ್ ಆಗಿ ಸಣ್ಣಕ್ ಬಿಟ್ಬಿಟ್ಟವ್ರ ಅಂತ. ಹ್ಮ್ ಎಲ್ಲಿದ್ದ ನಾನು ಎಲ್ಲಿ ಮಾತಾಡ್ತಿದ್ದೆ ಮರ್ತೋಯ್ತು. ಹ್ಮ್ ಓಕೆ, ಗಾಡಿ ವಾಶ್ ಮಾಡಿಸಿ ಅಲ್ಲೇ ಗಣಪತಿ ದೇವಸ್ಥಾನ ಹತ್ರನೇ ಪೂಜೆ ಮಾಡಿಸ್ಕೊಂಡು ಅರ್ಜುನನ ಎರಡು ವರ್ಷ ಕಂಪ್ಲೀಟ್ ಆಗಿದೆ ಇವತ್ತಿಗೆ ಕರೆಕ್ಟ್ ಆಗಿ. ವ್ಯಾಲೆಂಟೈನ್ ದಿವಸನೇ ತಗೊಂಡಿದ್ದೆ ಅವನಿಗೆ ಟ್ವೆಂಟಿ ಫೋರ್ ಅಲ್ಲಿ. Twenty five twenty six two years complete ಆಗಿದೆ arjuna. ಟೂ ಇಯರ್ಸ್ಗೆ ಮೂವತ್ತ್ ಮೂರ್ ಸಾವಿರ ಚಿಲ್ಲರೆ, ಮೂವತ್ ಮೂವತ್ಮೂರು ಒಂಬೈನೂರ ಮೂವತ್ನಾಲ್ಕು ಸಾವಿರ ಅನ್ಕೊಳ್ಳಿ ಎರಡು ವರ್ಷದಲ್ಲಿ. ಈ ವರ್ಷ ಕಮ್ಮಿನೇ ರೈಡ್ ಮಾಡಿರೋದು. ಅದಕ್ಕಿಂತ ಹೋದ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸರಿಯಾಗಿ ರೈಡ್ ಮಾಡಿದ್ದೀನಿ. ಒನ್ ಇಯರ್ ಅಲ್ಲೇ ಟ್ವೆಂಟಿ ಫೈವ್ ಕಿಲೋಮೀಟರ್ ಏನೋ ಓಡಿಸ್ಬಿಟ್ಟಿದ್ದೀನಿ. ಈಗ ಒಂದು ಈಗ ಈಗ ಒಂದ್ ಒಂದ್ ಇಯರ್ ಅಲ್ಲಿ ಮಾತ್ರ ಕಮ್ಮಿ, ಒಂದ್ ಹತ್ತು ಸಾವಿರ ಓಡಿಸಿರೋದಷ್ಟೇ. ಓ ಕುದುರೆ ಕುದುರೆ, ಈ ರಶ್ ಇರೋ ಜಾಗದಲ್ಲೆಲ್ಲ ಕುದುರೆ ಹತ್ಕೊಬರ್ತಾರ. Only one horse power bro. ನೀನು arjuna ಇರೋದು ಎಷ್ಟು ಹಾರ್ಸ್ ಪವರ್ ನೋಡ್ತೀರಾ? ಹಾ, ಎಕ್ಕ ಹೋಗ್ತಾ ಇರ್ತಾನೆ. ಜೊತೆ ಎಷ್ಟ್ ಗಂಟೆ ಕ್ಲೋಸ್ ಮಾಡ್ತಾರ ಗೊತ್ತಿಲ್ಲ. ವಾಶ್ ಮಾಡ್ಸ್ಕೊ ಪಟ ಪಟ ಅಂತ ಬಂದ್ಬಿಡೋದು. ಅಲ್ಲಿ ಎಲ್ಲಿ ಫ್ರೀ ಇರುತ್ತಲ್ಲಿ ಮಾಡಿಸ್ಕೋಬೋದು, ಇದೇ ಹತ್ರ ಆಗುತ್ತೆ. ದೇವಸ್ಥಾನಕ್ಕೂ ಹಾಕೋದಕ್ಕೂ ಎಲ್ಲ ವಾಶ್ ಮಾಡಿಸ್ಕೊಂಡು ಹೋಗ್ತಾ ಇರೋದು. ಲಗಾವ್ ಕ್ಯಾ ಹೇಳಿ, ಟಾಪ್ ಬಾಕ್ಸ್ ತೆಗೆದ್ಬಿಡ್ತೀನಿ. ಮೊದ್ಲೇ ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದೀವಿ ಟಾಪ್ ಬಾಕ್ಸಿಗೆ. ನಾನು ರೋಡೆ ಫೋರ್ಸಿಗೆ ಸ್ಟಿಕ್ಕರ್ ಎಲ್ಲ ಕಿತ್ತು ಹೋಗ್ತಾ ಇರುತ್ತೆ.
ಹೋಸತಿ ಹುಡುಗ ಕರೆಕ್ಟಾಗೆ ಹೊಡೆದಿಲ್ಲಪ್ಪ, ಅವನಿಲ್ಲ ಇವತ್ತು ಹೇಳೋಣ ಅಂದ್ರೆ. ಗಾಡಿ ವಾಶ್ ಆಗಿದೆ, ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋದ. ವೈರೇನದು ವಯಸ್ಸೇ ಪೂಜೆ ಮಾಡ್ದು. ಆ ಕಡೆ ಜಾಗ ಇದೆ ನೋಡು ಬೈಕ್ ನಿಲ್ಸಕ್ಕೆ. ಅಲ್ಲಿ ಅಲ್ಲಿ ಯಾರು ಬೈಕ್ ನಿಲ್ಸಾರ? ಈ ಕಡೆಯಿಂದ ಹೋದಾಗ ಒಬ್ರು ಇರ್ಲಿಲ್ಲ. ನಂಗೆ ತಂದು ಇಲ್ಲಿ ನಿಲ್ಸಿದೀನಿ. ಅವಾಗಲೇ ಕಾರ್ ಯಾರೋ ನಿಲ್ಸಿದ್ರು, ತಗೊಂಡೋದ್ರಲ್ಲ, ಇಲ್ಲಿ ತಂದು ನಿಲ್ಸಿದೀನಿ. ನನ್ನ ತಂಗಿ ಒಳಗೆ ಹೋಗಿದ್ದಾಳೆ, ಒಳಗೋಗಿ ಪೂಜೆ ಸಾಮಾನೆಲ್ಲ ಕೊಟ್ಟು ಬರ್ತಾಳೆ. ಅಷ್ಟೊತ್ತಿಗೆ ಗಾಡಿ ನಾನು ಈ ಕಡೆ ನಿಲ್ಸಿದೀನಿ, ಎಲ್ಲ ತಗೊಂಡು ರೆಡಿ ಮಾಡ್ಕೊ ಬರ್ತಾರೆ. ಅಷ್ಟೊತ್ತಿಗೆ ಅವ್ರು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಹೂವು ಹಾಕೊಳ್ತೀನಿ ಗಾಡಿಗೆ. ಕರೆಕ್ಟಾಗಿ ಇವತ್ತು ಎರಡು ಎರಡು ವರ್ಷ ಆಯ್ತು ಅರ್ಜುನಗೆ. ಎರಡು ವರ್ಷದಲ್ಲಿ ಏನೇನ್ ಚೇಂಜಸ್ ಮಾಡಿದೀನೋ arjuna ನಿನಗೆ. ನಾನು ಫಸ್ಟ್ ಟೈಮ್ ಬಂದಿದ್ದು ಗಾಡಿ ಪೂಜೆ ಮಾಡ್ಸಕ್ ಬಂದಿದ್ನಲ್ಲ, ಅವಾಗಿನ ವಿಡಿಯೋ ಇಲ್ಲೇ ಇದೆ, ಅದೊಂದು ಶಾರ್ಟ್ ಹಾಕ್ತೀನಿ ನೋಡಿ. ಅದಾದ್ಮೇಲೆ ಇವಾಗಿನ arjuna ನೋಡಿ. ಗಾಡಿ ತಗೊಂಡು ಅವತ್ತಿನ ನೈಟ್ ಪೂಜೆ ಮಾಡ್ಸಕ್ ಆಗಿಲ್ಲ, ಬೆಳಗ್ಗೆ ಬಂದು ಪೂಜೆ ಮಾಡ್ಸಿತ್ತು. ಬೆಳಗ್ಗೆ ಬೇಗ ಬಂದೆ, ಅಂದ್ರೆ ಟೈಮ್ ಆಗೋಗಿತ್ತು, ಎಂಟು ಗಂಟೆಗೆ ಕ್ಲೋಸ್ ಮಾಡ್ಬಿಡ್ತಾರೆ ದೇವಸ್ಥಾನ. ಹಾಗಾಗಿ ಅವಾಗಿನ ಅರ್ಜುನಕ್ಕೂ ಇವಾಗಿನ ಅರ್ಜುನಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಪೂಜೆ ಎಲ್ಲ ಮಾಡಿ ನಿಂಬೆಹಣ್ಣು ಕಟ್ಟಾಯ್ತು, ಅರ್ಜುನನ ಪೂಜೆನೂ ಆಯ್ತು. Full ready arjuna. ಈ ವರ್ಷದ ರೈಡು ನೋಡೋಣ ಹೆಂಗಿರುತ್ತೆ, ಎಲ್ಲ ಒಳ್ಳೇದಾಗ್ಲಿ. ಹ್ಮ್ ಬನ್ನಿ ಹೊರಡೋಣ. ಹಿಂದೆ ನೋಡ್ಕ, ಹಿಂದೆ ಮುಂದೆ ನಿಂಬೆಹಣ್ಣು ಕರೆಕ್ಟ್ ಇದೆಯಾ?
ಹೋಯ್ತಾ? ಹ್ಮ್ ಆಯ್ತು ಬನ್ನಿ, ನಿಮ್ಮನೆ ಆಯ್ತು, ಕರೆಕ್ಟಾಗಿ ಬಜ್ಜಿ ಆಯ್ತು. ಅರ್ಶಿನ ಪುಡಿ ಕಣ್ಣಿಗೆಲ್ಲ ಆರ್ತಿದೆ, ಅಲ್ಲಿ ಹಚ್ಚಿದಾರಲ್ಲ ಕಣ್ಣಿಗೆಲ್ಲ ಹೊಡಿತಿದೆ ಅರ್ಶಿನ ಪುಡಿ. ಹೋಯ್ತು ಸಾಕು. ವೈಸರ್ ಹಾಕೊಂಡ್ರೆ ಆ ಕಡೆಯಿಂದ ಬೆಳಕು ಹೊಡಿತದಲ್ಲ, ಕಾಣಿಸಲ್ಲ. ಓ ಮೆಲ್ಲಕ್ಕೋಗ್ಬೇಕು ಮನೆಯವ್ರಿಗೂ. ಗಾಡಿ ವಾಶ್ ಮಾಡ್ಸಿದ್ದೀನಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ತಲೆಲಿಗೆ ಹೋಗಲ್ಲ. ಡೀಸೆಲು ಡಿಸ್ಕ್ ಪ್ಯಾಡಿಗೆ ಡೀಸೆಲ್ ಹೊಡಿಬೇಡಿ ಹೊಡಿಬೇಡಿ ಅಂದ್ರೂ ಹೊಡಿತಾ ಇರತ್ಲಾಗಿ ಬ್ರೇಕ್ ಹಿಡಿಯಲ್ಲ. ಒಂದು ten to fifteen days brake ಹಿಡಿಯಲ್ಲ, ಕುಯ್ ಕುಯ್ ಅಂತದೆ. ನಾನು ಮರ್ತಿ ಒಕ ನಾನು ಮರ್ತು ಒಂದೊಂದ್ಸತಿ ಹಿಂಗೆ ಎಕ್ಸ್ಲೇಟರ್ ಕೊಡ್ತಾ ಇರ್ತೀನಿ ಖಾಲಿ ರೋಡ್ ಅಂತ, ಹಿಂಗೆ ಅಡ್ಡ ಬಂದ್ಬಿಟ್ರ ಒಕ್ಕೊಂತಾರ ನೋಡಿ, ಬ್ರೇಕ್ ಹಿಡಿದ್ರು ಹಿಡಿತಿಲ್ಲ. ಡಿಸ್ಕ್ ಪ್ಯಾಡಿಗೆ ಇದು ಡೀಸೆಲ್ ಹೊಡೆದ್ರೆ ಹಿಂಗೆ ಆಗೋದು, ಬ್ರೇಕ್ ಹಿಡಿಯಲ್ಲ. ಅದಕ್ಕೆ ಮನೇಲಿ ಹೋಗಿ ಬಟ್ಟೆ ತೊಳೆ ಸೋಪಲ್ಲಿ ಸ್ವಲ್ಪ ಉಜ್ಬೇಕು ಡಿಸ್ಕ್ನ, ಡಿಸ್ಕ್ ಪ್ಯಾಡಿಗೆ ಏನಾಗಿರುತ್ತೋ ಸ್ವಲ್ಪ ದಿವಸ ಟೈಮ್ ತಗೊಳ್ತದೆ ಅಷ್ಟೆ. ಕ್ಲೀನ್ ವಾಟರಲ್ಲಿ ವಾಶ್ ಮಾಡಬೇಕು, ಇಲ್ಲ ಡಿಸ್ಕ್ ಡಿಸ್ಕ್ ಕ್ಲೀನಿಂಗ್ ಏನು ಬರ್ತದೆ ಸ್ಪ್ರೇ, ಅದಕ್ಕೆ ಬೇರೆ ಎಕ್ಸ್ಟ್ರಾ ಬಂಡವಾಳ ಹಾಕಬೇಕು. ನಾವು ಏನು ಒಂದೊಂದು ತೆಗಿಯಲ್ವಲ್ಲ ಅರ್ಜುನಂಗೆ. ಇವತ್ತು ಬರ್ಡೇ ಅರ್ಜುನಂದು, ಅದಕ್ಕೆ ತೆಗ್ದಿರೋದಲ್ವ. ಹಾ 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 ನೋಡಿ ಹಿಂಗಾಗ್ತದೆ, ಏನ್ ಮಾಡೋಕ್ಕಾಗಲ್ಲ. ಸಡ್ ಸಡನ್ ಆಗಿ ನಿಲ್ಲಿಸ್ತಾರೆ ಎಲ್ಲರೂ. ವಾವ್, ಸಖತ್ತಾಗಿದೆ ಅಲ್ಲ ಮುಂದೆ ನೋಡಿ, ಮೋಡ ನೋಡಿ ಮೇಲೆ ಸಖತ್ತಾಗಿದೆ. ನಮ್ಮ ಮನೆ ಮೇಲೆ ಹೋಗಿ ನಿಂತ್ಕೊಂಡ್ರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ಲೈಟ್ ಹಾಕ್ಬೇಕು, ಸೈಡ್ ಮುಂದಕ್ಕೆ ಬರಲ್ಲ, ಪಕ್ಕಕ್ಕೆ ದೂರ ಹೋಯ್ತಾರೆ. ಲೈಟ್ ಹಾಕ್ಲಿಲ್ಲ ಅಂದ್ರೆ ಪಕ್ಕದಲ್ಲಿ ಅಂಟಿಸ್ಕೊ ಹೋಗ್ತಾರಪ್ಪ. ನಿನ್ನೆ ಒಂದು ಸೀನ್ ಆಯ್ತು, ಅದ್ ನೆಕ್ಸ್ಟ್ ವ್ಲಾಗ್ಲಲ್ಲಿ ಹೇಳ್ತೀನಿ ನಿಮಗೆ. ಈ ತರ್ಟೀನ್ತ್ ಫ್ರೈಡೆ ಅಂತಾರೆ ಗೊತ್ತಾ, ಅದು ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ ನಿನ್ನೆ. ಅದು ನೆಕ್ಸ್ಟು ರೀಲಲ್ಲಿ ನಿಮ್ಗೆ ಹೇಳ್ತೀನಿ ಏನಾಯಿತು ಅಂತ. ಇಲ್ಲಿ ನೋಡಿ ಕೈ, ಈ ಕಡೆ ಎರಡು ಕೈ ಡ್ಯಾಮೇಜ್ ಆಗಿದೆ, ಸ್ವಲ್ಪ ನೋವಿದೆ ಇನ್ನ.
ಮೋಟು ಭಯ್ಯ ಶೋರ್ಮಾದಾಗ ಚೆನ್ನಾಗಿ ಕೊಡ್ತಾನೆ ಶೋರ್ಮಾನ. ನಾನು ಫುಲ್ ಚಿಕನ್ ಸ್ಪೆಷಲ್ ತಗೊಳ್ತೀನಿ ಶೋರ್ಮಾನ ಅಲ್ಲಿ ಹೋದಾಗೆಲ್ಲ. ಈ ಸತಿ ಹೋದಾಗ ಬೇರೆ ಯಾರೋ ತಗೊಂಬಿಟ್ಟಿದ್ದಾರೆ. ಅವಾಗಿದ್ರಲ್ಲ ಹಳುಬ್ರು ಅವ್ರು ಚೆನ್ನಾಗಿ ಮಾಡೋರು, ಈ ಸತಿ ಮಾಡೋರು ಗೊತ್ತಿಲ್ಲಪ್ಪ ಅದೇನೋ. ಒಂದೇ ಸತಿ ಹೋಗಿದ್ದು ಮತ್ತೆ ಹೋಗಿಲ್ಲ ಆ ಕಡೆಗೆ. ಈಗ ಶೋರ್ಮಾ ತಿನ್ನಕ್ಕೆ ಎಲ್ಲಿ ಹೋಗ್ತೀನಿ ಅಂದ್ರೆ ನಾನು ಫೇಮಸ್ ಹೊಂಟೋಗ್ಬಿಡ್ತೀನಿ, ಕೆ ಆರ್ ಪುರಂ ಫೇಮಸ್. ಅಲ್ಲಿ ಹೋಗ್ಬಿಟ್ಟು ಶೋರ್ಮಾ ತಗೊಂಡ್ ಬಂದ್ರೆ ಮುಗೀತು. ಇಲ್ಲೊಬ್ಬ arjuna, ಅಲ್ಲೊಬ್ಬ arjuna ಮೇಲೆ. <laughs> Okay friends, bye.